ನಾವು ಈ ದಿನದ ವಾಕ್ಯವನ್ನು ಗಮನಿಸುವಾಗ ಒಬ್ಬ ಮನುಷ್ಯನಿಗೆ ವಿಧೇಯತ್ವವೆಂಬುದು ಯಾವಾಗ ಬರುತ್ತೆ? ಸಂದೇಶದ ಪೀಠಿಕೆ, ಒಬ್ಬ ಮನುಷ್ಯನಿಗೆ ವಿಧೇಯತ್ವ ಎಂಬುದು ಯಾವಾಗ ಬರುತ್ತೆ? ஒரு மனிதனுக்குள் கீழ்ப்படிதல் எப்பொழுது வரும்? நல்லா கவனிச்சுக்கோ. சந்தோஷமா இருக்கிற ஒரு அல்லேலூயா சொல்லுங்க. சத்தம் கேட்கல. ವಿಧೇಯತ್ವ ಯಾವಾಗ ಬರುತ್ತೆ ಎಂಬುದಾಗಿ ನೋಡುವಾಗ ಇಲ್ಲಿ ಒಂದು ಸಮುವೇಲ ಹದಿನೈದನೇ ಅಧ್ಯಾಯದಲ್ಲಿ ಒಂದು ಸಂಭವ ನಡೀತದೆ, ಗಮನಿಸಬೇಕು. ಸೌಲನಿಗೂ ಸಾಮುವೇಲನಿಗೂ ನಡೆದಂತ ಒಂದು ಸಂಭವದಲ್ಲಿ ಕರ್ತನು ಸೌಲನಿಗೆ ಹೇಳಿದ ಮಾತು, ಅಮಲೇಕಿಯರು ಐಗುಪ್ತ ದೇಶದಿಂದ ಇಸ್ರಾಯೇಲ್ ಜನರು ಬರುವಾಗ ಅವರನ್ನು ಹಿಂಸೆ ಮಾಡಿ ಅವರನ್ನು ದುಷ್ಟತನದಲ್ಲಿ ನಡೆಸಿದ ಕಾರಣ, ನನ್ನ ಜನರು ದುಃಖಪಟ್ಟ ಕಾರಣ ಅಮಲೇಕಿಯರನ್ನು ಸೌಲನಾದಂತ ನೀನು ನಾಶ ಮಾಡಿ ಅವರ ದೇಶದಲ್ಲಿ ಯಾವುದು ಕೂಡ ಇಲ್ಲದ ಹಾಗೆ ಮಾಡಿ ಅವರನ್ನು ಸರ್ವನಾಶ ಮಾಡು ಎಂಬುದಾಗಿ ಸಾಮುವೇಲನ ಮುಖಾಂತರವಾಗಿ ಕರ್ತನು ಸೌಲನಿಗೆ ಹೇಳಿದಂತಹ ಕಾರ್ಯದಲ್ಲಿ ಸೌಲನು ವಿಧೇಯನಾಗದೆ ಹೋದ. ಹಲೋ, ಸೌಲನು ದೇವರಿಗೆ ವಿಧೇಯನಾಗದೆ ಹೋದ, ದೇವರ ಮಾತನ್ನು ಕೇಳದೆ ಹೋದ, ದೇವರು ಕೊಟ್ಟಂತ ಕಟ್ಟಳೆಯನ್ನು ಮೀರಿ ನಡೆದ. ಯಾವುದನ್ನು ತರಬಾರದು ಎಂಬುದಾಗಿ ದೇವರು ಆಜ್ಞಾಪಿಸಿದರೋ ಅದನ್ನೆಲ್ಲ ಇವನು ತನ್ನ ಇಷ್ಟಕ್ಕೆ ಮಾರಾಗಿ ತನ್ನ ದೇಶಕ್ಕೆ ತಂದ. ಇದನ್ನು ಕಂಡಂತ ದೇವರು ಸೌಲನ ಮೇಲೆ ತುಂಬಾ ಕೋಪಗೊಂಡವರಾಗಿ, ಸೌಲನ ಮೇಲೆ ತುಂಬಾ ಉರಿಗೊಂಡವರಾಗಿ, ಸೌಲನ ಮೇಲೆ ತುಂಬಾ ವೇದನೆಗೊಂಡವರಾಗಿ ಪ್ರವಾದಿಯಾದಂತ ಸಾಮುವೇಲನನ್ನು ಕರೆದು ಹೇಳ್ತಾ ಇದ್ದಾರೆ, ನಾನು ಮಾಡಿದಂತ ಅಪ್ಪಣೆಯನ್ನು ಮೀರಿದಂತ ಸೌಲನನ್ನು ದೇಶದ ರಾಜನ ಪದವಿಯಿಂದ ನಾನು ಆತನನ್ನು ತಳ್ಳಿಬಿಟ್ಟಿದ್ದೇನೆ. ದೇವರ ವಾಕ್ಯ ಹೀಗೆ ಹೇಳ್ತದೆ. ಆದಿಕಾಂಡ ಇಪ್ಪತ್ತ ಎರಡನೇ ಅಧ್ಯಾಯ ಹನ್ನೆರಡನೇ ವಾಕ್ಯವನ್ನು ತೆಗೆದುಕೊಳ್ಳೋಣ ವೇಗವಾಗಿ. ஆதியாகமம் இருபத்தி இரண்டாம் அதிகாரம் பனிரெண்டாவது வசனத்தை நாம் வாசிப்போம்.
ನಿನ್ನ ಆ ದೂತನು ಅವನಿಗೆ, ನಿನ್ನ ಹುಡುಗನ ಮೇಲೆ ಕೈ ಹಾಕಬೇಡ.
ಆ ಆ ದೂತನು ಅವನನ್ನು ನೋಡಿ, ನೀನು ನಿನ್ನ ಮಗನ ಮೇಲೆ ಕೈ ಹಾಕಬೇಡ,
ಅವನಿಗೆ ಏನು ಮಾಡಬೇಡ,
ಅವನಿಗೆ ಏನೂ ಮಾಡಬೇಡ,
ನೀನು ನಿನ್ನ ಒಬ್ಬನೇ ಮಗನನ್ನಾದರೂ
ನೀನು ನಿನ್ನ ಒಬ್ಬನೇ ಮಗನಾದರೂ
ನನಗೆ ಸಮರ್ಪಿಸುವುದಕ್ಕೆ
ನನಗೆ ಸಮರ್ಪಿಸುವುದಕ್ಕೆ
ಹಿಂದೆಗೆ ಹಿಂದೆಗೆಯಲಿಲ್ಲವಾದುದರಿಂದ
ನಿನ್ನ ಹೃದಯವನ್ನು ಹಿಂದೆಗೆಯದಿದ್ದ ಕಾರಣ
ನೀನು ದೇವರಲ್ಲಿ ಭಯಭಕ್ತಿ ಉಳ್ಳವನೆಂಬುದು.
ನೀನು ದೇವರಲ್ಲಿ ಭಯ ಭಕ್ತಿ ಉಳ್ಳವನೆಂಬುದಾಗಿ ನಾನು ನಿನ್ನನ್ನು ಕಂಡುಕೊಂಡೆನು. ಅಲ್ಲೆಲೂಯಾ. ಒಬ್ಬ ಮನುಷ್ಯನಲ್ಲಿ ವಿಧೇಯತ್ವ ಯಾವಾಗ ಬರುತ್ತೆ ಎಂಬುದಾಗಿ ನೋಡುವಾಗ, ಆತನಲ್ಲಿ ದೇವರ ಭಯ ಬಂದರೆ ತಾನಾಗಿ ಅವನಲ್ಲಿ ವಿಧೇಯತ್ವ ಬರುತ್ತೆ. ದೇವರ ಭಯ ನಮ್ಮಲ್ಲಿ ಇದ್ರೆ ವಿಧೇಯತ್ವ ತಾನಾಗಿ ನಮ್ಮಲ್ಲಿ ಬರುತ್ತೆ. ಆಮೆನ್, ಹಲ್ಲೆಲೂಯಾ. ದೇವರ ಭಯ ಯಾವ ಮನುಷ್ಯನಿಗೆ ಇಲ್ಲವೋ ಅವನು ದೇವರ ಸಮೂಹದಲ್ಲಿ ಧ್ಯಾನಿಸೋಣ. ಮೊದಲು ದೇವರ ಭಯ ಉಳ್ಳವನಿಗೆ ವಿಧೇಯತ್ವ ತಾನಾಗಿ ಬರುತ್ತೆ. ಆಮೆನ್. ವಿಧೇಯತ್ವ ಬಂದ ಮನುಷ್ಯನು ದೇವರ ಆಶೀರ್ವಾದವನ್ನು ಹೊಂದುವನು.